ಭೀಮಸೇನೆ ಸಂಘಟನೆಯಿಂದ ಕೇಂದ್ರದ ಕಾಂಗ್ರೆಸ್ ನಾಯಕರುಗಳಿಗೆ ಕರ್ನಾಟಕದಲ್ಲಿ ದಲಿತರು, ಅಲ್ಪಸಂಖ್ಯಾತರು ಇವರಲ್ಲಿ ಯಾರಾದರೂ ಒಬ್ಬರನ್ನ ಮುಂದಿನ 2.5 ವರ್ಷ ಅವಧಿಗೆ ಮುಖ್ಯಮಂತ್ರಿನ ಮಾಡಬೇಕು ಅಂತ ಒತ್ತಾಯಿಸಿ ಎಐಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಮತ್ತು ವಿರೋಧ ಪಕ್ಷ ನಾಯಕರಾದ ರಾಹುಲ್ ಗಾಂಧಿ ಅವರಿಗೆ, ಪಕ್ಷದ ಮುಖ್ಯಸ್ಥೆಯಾದ ಸೋನಿಯಾ ಗಾಂಧಿ ಅವರಿಗೆ ಪತ್ರ ಬರೆಯೋದ್ರ ಮುಖಾಂತರ ಹಾಗೂ ಮಾಧ್ಯಮಗಳ ಮುಖಾಂತರ ಒತ್ತಾಯ ಮಾಡ್ತಿದ್ದೀವಿ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಮುಖಂಡರುಗಳು, ಭಾಗವಹಿಸಿರ್ತಕ್ಕಂಥ ಮುಖಂಡರುಗಳು ಚೆಲುವರಾಜು, ಮರಿಸ್ವಾಮಿ, ಅನ್ವರ್ ಪಾಷ, ಮಂಜಣ್ಣ, ಪ್ರಶಾಂತ್ ಕುಮಾರ್, ನಿಂಗರಾಜು, ರಂಗಸ್ವಾಮಿ ಇವರೆಲ್ಲ ಈ ಪತ್ರಿಕಾಗೋಷ್ಠಿಯಲ್ಲಿ ಬಂದು ಕೇಂದ್ರ ನಾಯಕರನ್ನ ಒತ್ತಾಯ ಮಾಡ್ತಾ ಇದ್ದೀವಿ. ತಮಗೂ ಎಲ್ಲರಿಗೂ ವಂದನೆಗಳ ಸಲ್ಲಿಸ್ತಾ, ಸಿದ್ದರಾಜು, ಗಾಂಧಿನಗರ. ರಾಜ್ಯದಲ್ಲಿ ಏನು ಸರ್ಕಾರ ಅಂತ ರಚನೆ ಮಾಡಬೇಕು ಅನ್ನೋದು ಬಂದ ಅಲ್ಲಿಂದ ಇಲ್ಲಿವರೆಗೂ ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು ಇವರೆಲ್ಲರೂ ಕಾಂಗ್ರೆಸ್ಗೆ ಬೆಂಬಲವಾಗಿ ನಿಂತ್ಕೊಂಡು ಅವರು ಸರ್ಕಾರ ಬರೋದಕ್ಕೆ ಎಲ್ಲ ರೀತಿಯಲ್ಲೂ ಕಾರಣಕರ್ತರಾಗಿದ್ದಾರೆ. ಆದರೆ ಇಲ್ಲಿ ಆಗ್ಲಿಂದ, ಅಂದರೆ ಬಸವಲಿಂಗಪ್ಪರ ಕಾಲದಿಂದ ಹಿಡಿದು ಈ ಮಲ್ಲಿಕಾರ್ಜುನ ಖರ್ಗೆ ಅಥವಾ ಪರಮೇಶ್ವರ್ ಕಾಲದವರೆಗೂ ದಲಿತರು ಎನ್ನೋ ಒಂದು ಇವ್ರಿಗೆ ಅನ್ಯಾಯ ಆಗ್ತಾನೆ ಬಂದಿದೆ. ಮುಖ್ಯಮಂತ್ರಿ ಹುದ್ದೆ ಇರ್ಬೋದು ಅಥವಾ ಇನ್ನಿತರ ಯಾವುದೇ ಉನ್ನತವಾದ ಹುದ್ದೆಗಳನ್ನ ಅನ್ಯಾಯ ಮಾಡ್ತಾನೆ ಬಂದಿದ್ದಾರೆ. ಉದಾಹರಣೆಗಳು ಸಾಕಷ್ಟಿದ್ದಾವೆ. 1999ರಲ್ಲಿ, 2004 ಈ ಅವಧಿಯಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಸಾಕಷ್ಟು ಪಕ್ಷಕ್ಕೆ ದುಡಿದು ಅಧಿಕಾರ ತರುವಂತ ನಿಟ್ಟಿನಲ್ಲಿ ಇದ್ದಾಗ ಕೆಲವೇ ಸಮಯದಲ್ಲಿ ರಾಷ್ಟ್ರ ರಾಜಕಾರಣದಿಂದ ರಾಜ್ಯ ರಾಜಕಾರಣಕ್ಕೆ ಎಸ್.ಎಂ. ಕೃಷ್ಣ ಅವ್ರನ್ನ ಕರ್ತಂದು ಒಂದು 3-4 ತಿಂಗಳಲ್ಲಿ ಸರ್ಕಾರ ಕಾಂಗ್ರೆಸ್ ಬಹುಮತ ಬರ್ತದೆ, ಅವರು ಮುಖ್ಯಮಂತ್ರಿ ಆಗ್ತಾರೆ. ಅಲ್ಲಿ ಮೊದಲನೇದಾಗಿ ಅವ್ರಿಗಾದಂಥ ಅನ್ಯಾಯ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ. ಮತ್ತೆ ಅವ್ರದೇ ಸರ್ಕಾರ ಚುನಾವಣೆ ಎದುರಿಸಿದ ಸಂದರ್ಭದಲ್ಲಿ 2004ರಲ್ಲಿ ರಾಜ್ಯದಲ್ಲಿ ಯಾವ ಪಕ್ಷನೂ ಬಹುಮತ ಬರಲ್ಲ. ಆಗ ಕಾಂಗ್ರೆಸ್ಸು, ಜಾತ್ಯತೀತ ಜನತಾದಳ ಸೇರಿ ಸರ್ಕಾರ, ಸಮ್ಮಿಶ್ರ ಸರ್ಕಾರ ರಚನೆ ಮಾಡ್ತಾರೆ. ಆಗ ಪ್ರಮುಖವಾಗಿದ್ದಂಥದ್ದೇ ಮಲ್ಲಿಕಾರ್ಜುನ ಖರ್ಗೆ ಅವರು. ಆ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಜಾತಿ ತಾರತಮ್ಯದಿಂದ.
ಮತ್ತೊಂದು ಕಾರಣದಿಂದನೋ ಅಲ್ಲೂ ಮೋಸ ಮಾಡ್ತಾರೆ. ಒಂದು ಕಾರಣ ಈ ರಾಜ್ಯದಲ್ಲಿ ಬೆರಳೆಣಿಕೆ ಜನಸಂಖ್ಯೆ ಅಷ್ಟು ಇರ್ಬೋದು, ಧರ್ಮಸಿಂಗ್ ಅವ್ರನ್ನ ಮುಖ್ಯಮಂತ್ರಿ ಮಾಡ್ತಾರೆ. ಆದ್ರೂ ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ಎಲ್ಲ ಸಹಿಸ್ಕೊಂಡ್ರು. ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಒತ್ತಾಯ ಏನಪ್ಪ ಅಂತಂದ್ರೆ, ನೀವು ಹಿಂದುಳಿದ ವರ್ಗದಲ್ಲಿ ದೇವರಾಜ ಅರಸು ಅವ್ರು ಮಾಡಿದಿರ, ವೀರಪ್ಪ ಮೊಯ್ಲಿ ಮಾಡಿದಿರ, ಎಸ್ ಬಂಗಾರಪ್ಪನವ್ರು ಮಾಡಿದಿರ, ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಾಡಿದಿರ. ಆದ್ರೆ ನಿಮ್ಮ ಕಣ್ಣಿಗೆ ದಲಿತರು ಕಾಣಿಸ್ತಾ ಇಲ್ವಾ? ಯಾರೂ ಇಲ್ವಾ? ಅಂದ್ರೆ ಆಡಳಿತ ಮಾಡೋದಕ್ಕೆ ಸಮರ್ಥರಲ್ವಾ ಅಥವಾ ಏನು ಅಂತ ನೀವು ಕಾರಣ ಕೊಡಬೇಕು. ಮುಂದೆ ಯಾವುದೇ ನಾಯಕರನ್ನ ನೀವು ಮುಖ್ಯಮಂತ್ರಿ ಮಾಡಿದ್ರೆ ರಾಜ್ಯದಲ್ಲಿ ನೀವು ಕಾರಣ ಕೊಟ್ಬಿಟ್ಟು ಆಮೇಲೆ ಮುಖ್ಯಮಂತ್ರಿನ ಘೋಷಣೆ ಮಾಡಬೇಕು ಅನ್ನೋದು ನಮ್ಮ ಸಂಘಟನೆಯ ಒತ್ತಾಯ. ನಾಲ್ಕರಲ್ಲೂ ಖರ್ಗೆ ಅವ್ರಿಗೆ ಮೋಸ ಆಯಿತು. ಅದಾದ ನಂತರ ಆ ಸಂದರ್ಭದಲ್ಲಿ ರಾಜ್ಯಕ್ಕೆ ಜನತಾದಳದಿಂದ ಸಿದ್ದರಾಮಯ್ಯನವ್ರನ್ನ ಉಚ್ಚಾಟನೆ ಮಾಡಿದಾಗ ಕಾಂಗ್ರೆಸ್ ಬರ್ಮಾಡ್ಕೊಳ್ತಾರೆ. ಕಾಂಗ್ರೆಸ್ಗೆ ಬರ್ಮಾಡ್ಕೊಂಡಾಗ ಉಪಚುನಾವಣೆಯಲ್ಲಿ ದಲಿತರು ಸಿದ್ದರಾಮಯ್ಯ ಅವರಿಗೆ ಸಂಪೂರ್ಣವಾಗಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಅವ್ರನ್ನ ಬೆಂಬಲ ಮಾಡಿ ಗೆಲ್ಲಿಸ್ತಾರೆ. ಅವ್ರಿಗೆ ಮರು ಜೀವ ಕೊಟ್ಟಿದ್ದೆ ರಾಜಕೀಯವಾಗಿ ದಲಿತರು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ. ಅದು ಅವ್ರ ಮುಂದೆ ಹೇಳ್ತೀನಿ ಅವರು ಏನು ಅನ್ನೋದನ್ನ. ಅದೊಂದು ಕಾರಣ. ಆ ಬಂದಾಗ ರಾಜ್ಯದಲ್ಲಿ ಖರ್ಗೆ ಸಾಹೇಬ್ರು ಒಬ್ಬರೇ ಕಾಂಗ್ರೆಸ್ ಅಲ್ಲಿ ಎದ್ದು ಕಾಣ್ತಾ ಇರೋದು. ಅವ್ರಿಗೆ ಏನೋ ಕುತಂತ್ರ ಮಾಡಿ ಸೆಂಟ್ರಲ್ ಕಳಿಸ್ಬಿಟ್ರು, ಕೇಂದ್ರಕ್ಕೆ ಕಳಿಸಿದ್ರು, ವಿರೋಧ ಪಕ್ಷ ಸ್ಥಾನನ ಸಿದ್ದರಾಮಯ್ಯನವರು ವಶ ಮಾಡ್ಕೊಂಡ್ರು. ಆ ಸಂದರ್ಭದಲ್ಲಿ KPCC ಅಧ್ಯಕ್ಷರಾಗಿ ಪರಮೇಶ್ವರ್ ಅವರು ಆಯ್ಕೆಯಾಗಿರ್ತಾರೆ. ಅವರು ಚುನಾವಣೆ, ಅವ್ರ ನೇತೃತ್ವದಲ್ಲಿ ಚುನಾವಣೆ ನಡೀತದೆ 2013ರಲ್ಲಿ. ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಬಹುಮತ ಬರ್ತದೆ ಅಂತ ಎಲ್ಲರಿಗೂ ಗೊತ್ತಿತ್ತು. ಗೊತ್ತಿರಬೇಕಾದ್ರೆ ಪರೋಕ್ಷವಾಗಿ ಅವ್ರಿಗೆ ಸೋಲಕ್ಕೆ ಕಾರಣ ಸಿದ್ದರಾಮಯ್ಯ ಮತ್ತೆ ಈಗಿನ BJP MLC ಅವರು ಅಂತ ರಾಜ್ಯದ ಜನತೆ ಎಲ್ಲರಿಗೂ ತಿಳಿದಿರುವಂಥ ವಿಚಾರ. ಆವಾಗ್ಲೂ ಪರಮೇಶ್ವರ್ಗೆ ಅನ್ಯಾಯ ಆಗೋದು. ಈ ರೀತಿ ಅನ್ಯಾಯ ಮಾಡ್ಕೊಂಡೇ ಬರ್ತಾ ಇದ್ರೆ ನೀವು ಯಾವಾಗ ಮಾಡೋದು? ಈಗ ಅಹಿಂದದಿಂದ ನೀವು ಸರ್ಕಾರ ಬಂದಿದೆ ಅಂತ ಹೇಳ್ತಾ ಇದ್ದಾರೆ, ಎಲ್ಲರಿಗೂ ಗೊತ್ತಿರೋ ವಿಚಾರ. ಅಹಿಂದ ಅಂದ್ರೇನು? ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, ದಲಿತರು. ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು. ಹಿಂದುಳಿದ ವರ್ಗದವರು ಕೊಟ್ಟಿದ್ದೀರಲ್ಲ, 4 ಜನ CM ಆಗೋರು ತಾನೆ. ಈಗ ಅಲ್ಪಸಂಖ್ಯಾತರು ಅಥವಾ ದಲಿತರನ್ನ ನೀವು CM ಮಾಡಿ. ಯಾಕೆ ದಮ್ಮಿಲ್ವಾ? ಕಾಂಗ್ರೆಸ್ ಅವ್ರಿಗೆ ಕೇಳ್ತಾ ಇರೋದು, ರಾಷ್ಟ್ರೀಯ ನಾಯಕ, ನಿಮಗೆ ಜನಗಳ್ದ ಓಟ್ ಕಿತ್ಕೊಳ್ಳೋದು ಗೊತ್ತು ಹೊರತು ಅವ್ರಿಗೊಂದು ಉನ್ನತವಾದ ಹುದ್ದೆ ಸ್ಥಾನಮಾನ ಕೊಡಬೇಕು, ಅವ್ರ ಸಮುದಾಯನೂ ಗೌರವಯುತವಾಗಿ ನಡ್ಕೋಬೇಕು ಅನ್ನೋದನ್ನ ಪರಿಜ್ಞಾನ ಇಲ್ವಾ? ನಾನು ಕಾಂಗ್ರೆಸ್ ನಾಯಕರಿಗೆ ಕೇಳ್ತಾ ಇರೋದು. ಜೊತೆಗೆ ಅಲ್ಲಿ ಇವ್ರಿಗೆ ಅನ್ಯಾಯ ಆಯಿತು, ಪರಮೇಶ್ವರ್ಗೂ 2013ರಲ್ಲಿ ಅನ್ಯಾಯ ಆಯಿತು. ಅದಾದ ನಂತರ ಇವಾಗ ಕಾಂಗ್ರೆಸ್ ಸರ್ಕಾರ 2018ರಲ್ಲಿ ಈಗ ನಡೆದಂಥ ಈ ಚುನಾವಣೆಯಲ್ಲಿ ಸಂಪೂರ್ಣವಾಗಿ ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು ಅವ್ರಿಗೆ ವೋಟ್ ಮಾಡಿ ರಾಜ್ಯ ಅಧಿಕಾರ ತಂದಿದ್ದಾರೆ. 2.5 ವರ್ಷ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಅಂತ ಇದಾಗಿದೆ. ಇನ್ನು ಮುಂದೆ 2.5 ವರ್ಷಕ್ಕೆ ನಮಗೆ ಬೇಕಾಗಿರೋದೇನಪ್ಪ ಅಂತಂದ್ರೆ ದಲಿತರ ಅಥವಾ ಅಲ್ಪಸಂಖ್ಯಾತರನ್ನೇ ಮಾಡಿ. ನಮ್ದೇನು, ನಮ್ಮ ಸಂಘಟನೆ ಉದ್ದೇಶ ಏನು, ಬಾಬಾ ಸಾಹೇಬರ ಆಸೆ ಕನಸು ಏನಾಗಿತ್ತು, ಈ ದೇಶದ ಈ ಪ್ರಜೆ ಯಾವ ಕಟ್ಟ ಕಡೆ ವ್ಯಕ್ತಿಯು ರಾಜ್ಯಾಧಿಕಾರನ ಸ್ವೀಕರಿಸ್ಬೇಕಂತ ಅದನ್ನ ಕೊಡಿ. ನೀವು ಸಂವಿಧಾನ ಹಿಡ್ಕೊಂಡು ಎಲ್ಲ ರೀತಿಲೂ ನಾವು ಸಂವಿಧಾನ ಅಂಬೇಡ್ಕರ್ ಅಂತ ಇದು ಮಾಡ್ತೀರಲ್ವಾ ಕಾಂಗ್ರೆಸ್ ಅವರು, ಈಗ ಒಂದು ಕಾಲ ಬಂದಿದೆ, ನೀವು ಅಂಬೇಡ್ಕರ್ ಗೌರವಿಸೋದಾದ್ರೆ ಅಥವಾ ಸಂವಿಧಾನವನ್ನು ಗೌರವಿಸೋದಾದ್ರೆ ಇವತ್ತೊಂದು ದಿನ ದಲಿತರನ್ನ ಮುಖ್ಯಮಂತ್ರಿ ಮಾಡಿ ಧೈರ್ಯ ತೋರಿಸ್ಬೇಕು ಅಂತ ರಾಜ್ಯದ ರಾಷ್ಟ್ರದ ನಾಯಕರುಗಳಿಗೆ ನಮ್ಮ ಸಂಘಟನೆ ಒತ್ತಾಯ ಮಾಡುತ್ತೆ. ಜೊತೆಗೆ ಇವರೇನಾದ್ರೂ ನಮ್ಮ ಸಮುದಾಯದ ನಾಯಕರನ್ನ ಕಡೆಗಣಿಸಿ ಬೇರೆ ಸಮುದಾಯದ ನಾಯಕರುಗಳನ್ನ ಆಯ್ಕೆ ಮಾಡಿದಂಥ ಪಕ್ಷದಲ್ಲಿ ನಾವು ನಮ್ಮ ಸಮುದಾಯದವರಿಗೆ ಕಾಂಗ್ರೆಸ್ ವಿರುದ್ಧ ಅರಿವನ್ನ, ಮೋಸದ ಅರಿವಿನ ಅಭಿಯಾನನ ಪ್ರಾರಂಭ ಮಾಡಿದೀವಿ ಆಲ್ರೆಡಿ. ಮುಂದೆ ದೊಡ್ಡ ಮಟ್ಟದಲ್ಲಿ ಬಹಿರಂಗವಾಗಿ ಮಾಡ್ತೀವಿ. ಅವ್ರು ಯಾವುದೇ ಕಾರಣಕ್ಕೂ ಚುನಾವಣೆಗಳಲ್ಲಿ ಮುಂದಿನ ದಿನಗಳಲ್ಲಿ ನಷ್ಟನ ಅನುಭವಿಸೋದಲ್ಲಿ ಕಟ್ಟಿಟ್ಟ ಬುತ್ತಿ.
ಮಾಡಬೇಕು ಅಂತ ನಿಮ್ಮ ಇಷ್ಟ?
ಇವಾಗ ನಾವು 7 ಜನರನ್ನ ಇದು ಮಾಡಿದೀವಿ. ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ ಮಾಡಲಿ. ಅವ್ರು ಇವಾಗ ಕೊನೆ ಅವಧಿಯಲ್ಲಿ ಅವ್ರೆ, ಈ 50-60 ವರ್ಷದಿಂದ ಕಾಂಗ್ರೆಸ್ ನಿಷ್ಠಾವಂತರಾಗಿ ದುಡಿದಿದ್ದಾರೆ, ಅವ್ರನ್ನೇ ಮಾಡಲಿ.
ಯಾರ್ಯಾರು ಏಳು?
ಅವ್ರಿಗೆ ಮುಂದೆ ರಾಜಕೀಯ, ಅವ್ರಿಗೆ 80-82 ವರ್ಷಗಳಾಗಿದೆ, ಇನ್ನೂ ಎಷ್ಟು ದಿನ ರಾಜಕೀಯ ಮಾಡ್ತಾರೆ? ಒಂದು ಅವ್ರಿಗೂ ಒಂದು ಕಾಂಗ್ರೆಸ್ ಗೌರವ ಕೊಟ್ಟಂಗಾಗ್ತದೆ. ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ ಮಾಡಲಿ, ಇಲ್ಲ ಅಂದ್ರೆ ಪರಮೇಶ್ವರ್ ಅವರು ಇದ್ದಾರೆ, ಅವ್ರಿಗೆ ಮಾಡಲಿ, ಮಾದೇವಪ್ಪರವರೇ, KH Muniyappa ಇದ್ದಾರೆ, ಇಲ್ಲ ಅಲ್ಪಸಂಖ್ಯಾತರಲ್ಲಿ ತನ್ವೀರ್ ಸೇಠ್ ಇದ್ದಾರೆ, ಅವ್ರಿಗೂ ಅನುಭವ ಐತೆ, ಜಮೀರ್ ಅಹಮದ್ ಇದ್ದಾರೆ, ಅವ್ರಿಗೂ ಮಾಡಲಿ. ಅವ್ರನ್ನೇ ಅಂತಲ್ಲ, ಅಲ್ಪಸಂಖ್ಯಾತರಲ್ಲಿ ಯಾರು ಬೇಕಾದ್ರೂ ಮಾಡಲಿ. ಈಗ ನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ ಅಲ್ಪಸಂಖ್ಯಾತರು ದಲಿತರು ಯಾರನ್ನಾದ್ರೂ CM ಮಾಡಿ. ನಿಮಗೆ ವೋಟ್ ಬ್ಯಾಂಕ್ ಇರೋದು ಅವ್ರು ತಾನೇ, ಮಾಡ್ಬೇಕು ನೀವು. ಮಾಡಿದ್ದೀರಾ? ಅದು ಅವರು ಬ್ರಾಹ್ಮಣರಿಗೂ ಮಾಡಿದ್ದಾರೆ, ಬಟ್ ಆದ್ರೆ ದಲಿತರು ಅಲ್ಪಸಂಖ್ಯಾತರು ನಿಮ್ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ನೀವು ಬರೀ ಅವ್ರ ಮತ ಸೆಳೆಯೋದಕ್ಕೆ ಮಾತ್ರನೇ ಇರೋದಾ ಅನ್ನೋದು ನಮ್ಮ ಒಂದು ನೋವು. ಆದ್ರೆ ನಮ್ಮ ನೋವು ನಾವು ನಿವಾರಿಸ್ಬೇಕಂದ್ರೆ ಈ ಬಾರಿ ನೀವು ಕರ್ನಾಟಕದಲ್ಲಿ ದಲಿತ ಮುಖ್ಯಮಂತ್ರಿನ ಮಾಡಲೇಬೇಕು. ಯಾರಾದ್ರೂ ಸರಿ, ಪರಮೇಶ್ವರ್ ಆದ್ರೂ ಸರಿ, ಮಾದೇವಪ್ಪ ಆದ್ರೂ ಸರಿ, ಪ್ರಿಯಾಂಕ್ ಖರ್ಗೆ ಆದ್ರೂ ಸರಿ, ಮಲ್ಲಿಕಾರ್ಜುನ್ ಖರ್ಗೆ ಅವರಾದ್ರೂ ಸರಿ, KH Muniyappa ಅವರಾದ್ರೂ ಸರಿ, ಯಾರಾದ್ರೂ ಸರಿ, ದಲಿತರನ್ನ ಮುಖ್ಯಮಂತ್ರಿ ಮಾಡಿ. ಇದು ನಮ್ಮ ಒತ್ತಾಯ. ಈ ಬಾರಿ ಅವ್ರೇನಾದ್ರೂ ಇನ್ನು ಮುಂದೆ 2 ವರ್ಷದಲ್ಲಿ, 2.5 ವರ್ಷದಲ್ಲಿ ಅವ್ರೇನಾರ ದಲಿತ CM ಮಾಡಲಿಲ್ಲ ಅಂತಂದ್ರೆ ಕಾಂಗ್ರೆಸ್ ಅವ್ರಿಗೆ ನಷ್ಟ ಕಟ್ಟಿಟ್ ಬುತ್ತಿ. ಜನರಿಗೆ ಅರಿವು ಮೂಡಿಸ್ತೀವಿ. ನಮ್ಗೆ ಗೊತ್ತಿದೆ ಜನಕ್ಕೆ ಅವ್ರು ಏನು.
ಅಲ್ಲ ಸರ್, ಈಗ ಅಂದ್ರೆ.